ಎಲ್ರಿಗೂ ನಮಸ್ಕಾರ, ಸವಿಪಾಕ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದಾರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಇವತ್ತಿನ ರೆಸಿಪಿ ವೆಜಿಟೇಬಲ್ ಸಾವಿಗೆ ಬಾತು. ಇದನ್ನು ಉದುರುದ್ರಾಗಿ ಯಾವ ರೀತಿಯಾಗಿ ಮಾಡೋದಂತ ನಾನು ತೋರಿಸ್ಕೊಡ್ತೀನಿ. ಈಗ ನಾನು ಒಂದು ಬಾಣಲಿಯಲ್ಲಿ ಆಲ್ರೆಡಿ ಸಾವಿಗೆನ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ಸಾವಿಗೆ ತೊಗೊಳ್ರಿ. ನಾನಿಲ್ಲಿ 3 ಬೌಲಷ್ಟು ಸಾವಿಗೆನ ತೊಗೊಂಡಿದ್ದೀನಿ. ಯಾವುದೇ ಸಾವಿಗೆ ಆಗ್ಬೋದು. ಇದನ್ನು ಈಗ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಕೆಂಪಗಾಗೋ ತನಕ ಹುರ್ಕೋಬೇಕು. ಈ ಸಾವಿಗೆ ಬ್ರೌನ್ ಕಲರ್ ಆದ ನಂತರ ತೆಗೆದ್ರೇ ಚೆನ್ನಾಗಿರುತ್ತೆ. ಇದನ್ನು ಕೈ ಬಿಡದೇನೆ ಚೆನ್ನಾಗಿ ಹುರ್ಕೋಬೇಕು. ಒಂದು 8ರಿಂದ 10 ನಿಮಿಷ ಆಗುತ್ತೆ ಇದನ್ನು ಹುರ್ಕೊಳ್ಳೋಕ್ಕೆ. ಚೆನ್ನಾಗಿ ಕಲರು ಚೇಂಜ್ ಆಗಬೇಕು. ಸಣ್ಣ ಉರಿಯಲ್ಲೇ ಇದನ್ನು ತಳ ಹಿಡಿದ ಹಾಗೆ ಕೈ ಆಡಿಸ್ತಾ ಹುರಿಬೇಕು ಇದನ್ನು. ಇವು ಆಲ್ರೆಡಿ ಕಲರ್ ಚೇಂಜ್ ಆಗ್ತಾಯಿದೆ. ಇವು ಕೆಂಪಗಾದ ನಂತರನೇ ಈ ಸಾವಿಗೆನ ಮಾಡಬೇಕು. ಹಾಗಾದ್ರೇ ಟೇಸ್ಟು ಚೆನ್ನಾಗಿರುತ್ತೆ. ಇವು ಹುರಿದಷ್ಟು ಟೇಸ್ಟು ಸೂಪರಾಗಿರುತ್ತೆ, ಹಾಗೆ ಉದುರಾಗಿ ಬರುತ್ತೆ ಸಾವಿಗೆ. ಈಗ ಆಲ್ರೆಡಿ ಇವು ಕೆಂಪು ಆಗ್ತಾ ಇದ್ದಾವೆ ಸಾವಿಗೆ. ಕೈ ಬಿಡದೇನೆ ನಿಧಾನಕ್ಕೆ ಇದನ್ನು ಹುರಿಬೇಕು. ಸಣ್ಣ ಉರಿಯಲ್ಲಿನೇ ಇವನ್ನ ಹುರ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಈಗ ಇದನ್ನು ಹುರಿದು ಈಗ ಒಂದು ಪ್ಲೇಟಿಗೆ ತಗೊಂಡು ಹಾಕ್ಕೊತಾ ಇದ್ದೀನಿ. ಹುರಿದು ಮತ್ತು ಅದೇ ಬಾಣಲೆಯಲ್ಲಿ ಬಿಟ್ಟರೆ ಮತ್ತು ತಳ ಹಿಡಿಯುತ್ತೆ, ಇಲ್ಲ ಒತ್ತುತ್ತೆ. ಅದಕ್ಕೆ ನಾನೊಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆ ಇಲ್ಲಿ ದಪ್ಪದಾದ ಒಂದು ಈರುಳ್ಳಿ ತೊಗೊಂಡಿದ್ದೀನಿ ನಾನು. 4ರಿಂದ 5 ಹಸಿಮೆಣಸಿನ್ಕಾಯಿನ ಉದ್ದುದ್ದಕ್ಕೆ ಸೀಳಿಟ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೊಟೊ ತೊಗೊಂಡಿದ್ದೀನಿ ದಪ್ಪದ್ದು. ಹಾಗೆ 6ರಿಂದ 7 ಬೀನ್ಸ್, ಹಾಗೆ ಒಂದು ಕ್ಯಾರೆಟು, ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ. ಈಗ ಸಾವಿಗೆಗಂತೇಳಿ ನೀರನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ. ನಾನಿಲ್ಲಿ ಒಂದು ದೊಡ್ಡ ಗ್ಲಾಸಲ್ಲಿ ಒಂದು 2 ಗ್ಲಾಸ್ ಅಥವಾ 3 ಗ್ಲಾಸ್ ನೀರು ಕಾಯೋದಕ್ಕೆ ಇಟ್ಟಿದ್ದೀನಿ. ಈಗ ಒಂದು ಬಾಣಲಿಗೆ 4ರಿಂದ 5 ಸ್ಪೂನ್ ಎಣ್ಣೆ, ಸಾಸಿವೆ, ಜೀರಿಗೆ ಸಿಡಿದ ನಂತರ ಕಡಲೆಬೇಳೆ ಹಾಗೆ ಕರಿಬೇವು ಹಾಕಿ, ಕಡಲೆಬೇಳೆ ಕೆಂಪಗಾದ ನಂತರ ಎಲ್ಲ ತರಕಾರಿಗಳು ಟೊಮೊಟೊ ಬಿಟ್ಟು ಇನ್ನು ಹೆಚ್ಚಿಟ್ಟಂತಹ ಕ್ಯಾರೆಟು, ಬೀನ್ಸು, ಈರುಳ್ಳಿ, ಆಲೂಗಡ್ಡೆ ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಫ್ರೈ ಮಾಡ್ಕೊತಾ ಇದ್ದೀನಿ ಇಲ್ಲಿ. ಇವೆಲ್ಲ ಸ್ವಲ್ಪ ಬೆನಿಲಿ, ಒಂದೆರಡು 3 ನಿಮಿಷ ಬೆಂದ ನಂತರ ಇದಕ್ಕೆ ಟೊಮೊಟೊ ಸೇರಿಸ್ಕೊಂಡು ಇದನ್ನು ಕೂಡ ಒಂದೆರಡು ನಿಮಿಷ ಬೇಯಿಸ್ಕೊತಾ ಇದ್ದೀನಿ. ಈಗ ಟೊಮೊಟೊ ಇನ್ನೂ ಚೆನ್ನಾಗಿ ಬೇಯೋದಕ್ಕಂತೇಳಿ ನಾನು ಒಂದು ಸ್ಪೂನಷ್ಟು ಅರಿಶಿಣದ ಪುಡಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊತಿದ್ದೀನಿ. ನಿಮಗೆ ಉಪ್ಪು ಎಷ್ಟು ಬೇಕಷ್ಟು ನೋಡಿ ಹಾಕ್ಕೋಬೋದು. ಟೊಮೊಟೊ ಚೆನ್ನಾಗಿ ಮೆತ್ತಗಾದ ನಂತರ ನಾವು ಹುರಿದಿಟ್ಟಂತಹ ಸಾವಿಗೆನ ಕೂಡ ಇದಕ್ಕೆ ಸೇರಿಸಿ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಫ್ರೈ ಮಾಡ್ಕೋಬೇಕು. ಸ್ವಲ್ಪ 1 ನಿಮಿಷ ಫ್ರೈ ಮಾಡಿದರೆ ಸಾಕು. ಚೆನ್ನಾಗಿ ತರಕಾರಿ ಎಲ್ಲ ಮಿಕ್ಸ್ ಆದರೆ ಸಾಕು.
ಈಗ ಇನ್ನೊಂದು ಕಡೆ ನಾವು ಗ್ಯಾಸ್ ಮೇಲೆ ನೀರು ಕಾಯೋದಕ್ಕೆ ಇಟ್ಟಿದ್ವಲ್ಲ, ಆ ನೀರು ಕೂಡ ಕಾದಿದೆ. ತರಕಾರಿ ಎಲ್ಲ ಸಾವಿಗೆ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆದ ನಂತರ ನಾವೀಗ ಕಾದಂತಹ ಬಿಸಿನೀರನ್ನು ಸೇರಿಸ್ಕೋಬೇಕು. ಈಗ ಬಿಸಿನೀರು ಕಾದಿದೆ. ಈಗ ಆ ಬಿಸಿನೀರನ್ನು ನಾನು ಸಾವಿಗೆ ಮುಳುಗೋಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಂದರೆ ಆಮೇಲೆ ನೋಡಿ ಸ್ವಲ್ಪ ಹಾಕ್ಕೋಬೋದು. ಈಗ ಸಾವಿಗೆ ಮುಳುಗೋಷ್ಟು ಮಾತ್ರ ನಾನು ಬಿಸಿನೀರನ್ನು ಹಾಕ್ತಾಯಿದ್ದೀನಿ. ಮೊದಲೇ ಜಾಸ್ತಿ ಹಾಕ್ಬಿಟ್ರೆ ಮತ್ತೆ ಸಾವಿಗೆ ಭಾಳ ದಪ್ಪ ಆಗಿಬಿಡ್ತವೆ. ಈಗ ಅದನ್ನು ಒಂದೆರಡು ನಿಮಿಷ ಮಿಕ್ಸ್ ಮಾಡಿ ಮುಚ್ಚಳವನ್ನು ಮುಚ್ಚಿ ಇಟ್ಟಿದ್ದೀನಿ. ಈಗ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊತಿದ್ದೀನಿ ನಾನು. ಸ್ವಲ್ಪ ಹಾಕಿ ಒಂದೆರಡು ಮೂರು ನಿಮಿಷ ಮುಚ್ಚಿಟ್ರೆ ಅದು ಸಾವಿಗೆ ಎಲ್ಲ ಅರಳ್ಕೊಳ್ಳುತ್ತೆ. ಈಗ ಹುಳಿಗೆ ಅರ್ಧ ನಿಂಬೆಹಣ್ಣನ್ನು ಹಿಂಡಿ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ 2 ನಿಮಿಷ ಅರಳೋದಕ್ಕೆ ಬಿಟ್ಬಿಡಬೇಕು ಪ್ಲೇಟ್ ಮುಚ್ಚಿ. ಈಗ ಉದುರು ಉದುರಾದಂತಹ ಬಿಸಿ ಬಿಸಿಯಾದ ವೆಜಿಟೇಬಲ್ ಸಾವಿಗೆ ಬಾತ್ ರೆಡಿಯಾಗಿದೆ. ಮಕ್ಕಳ ಲಂಚ್ ಬಾಕ್ಸಿಗೆ ಪರ್ಫೆಕ್ಟ್ ಆಗಿರುವಂತಹ ಸಾವಿಗೆ ಬಾತು. ಈಗ ಇದನ್ನು ಎಷ್ಟು ಉದುರು ಉದುರಾಗಿ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ ನಾನು. ಒಂದಕ್ಕೊಂದು ಅಂಟ್ಕೊಳ್ಳೋದೇ ಇಲ್ಲ ಸಾವಿಗೆ. ಇದು ಪರ್ಫೆಕ್ಟ್ ಆಗಿರುವ ಸಾವಿಗೆ ಬಾತ್ ರೆಡಿಯಾಗಿದೆ. ಬೆಳಗಿನ ಟಿಫನ್ಗಂತೂ ವೆಜಿಟೇಬಲ್ ಸಾವಿಗೆ ಬಾತು ಸೂಪರಾಗಿರುತ್ತೆ. ಟ್ರೈ ಮಾಡಿ ನೋಡಿ ಹೇಗಿತ್ತಂತ ಕಮೆಂಟ್ ಮಾಡಿ. ಧನ್ಯವಾದಗಳು.